ಹಾಯ್ ಹಲೋ ಎಲ್ರಿಗೂ, welcome to our channel Shilparaj vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇದು ಬಂದು ಟ್ಯೂಸ್ಡೇ ಈವ್ನಿಂಗ್ ವ್ಲಾಗು. ತುಂಬಾ ಲೇಟ್ ಆಯಿತು ನಾನು ಅಪ್ಲೋಡ್ ಮಾಡಲಿಕ್ಕೆ. ಇದು ಮಾಡೋದಾ ಬೇಡ ಅಂತ ಹೇಳಿ ಯೋಚನೆ ಮಾಡೋದ್ರಲ್ಲೇ ಅರ್ಧ ಸಮಯ ಕಳೆದೋಯ್ತು. ಇನ್ನು ನಾನು ಇವತ್ತು ಬಂದಿರೋದು ಮಾರ್ಕೆಟ್ಗೆ, ಹೂವಿನ ಮಾರ್ಕೆಟ್ಗೆ. ಸ್ವಲ್ಪ ಹೂವು ಮತ್ತು ಹಣ್ಣು ತೊಗೋಬೇಕಾಗಿತ್ತು. ಏನಕ್ಕೆ ಅಂತಂದೇಳಿ ನಿಮಗೆ ಮುಂದೆ ವ್ಲಾಗಲ್ಲಿ ಗೊತ್ತಾಗತ್ತೆ. ಈ ಮಾರ್ಕೆಟಲ್ಲಿ ಮೋಸ ಆಗೋದು ಹೇಗೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ತುಂಬ ಜನಕ್ಕೆ ಗೊತ್ತಿರುತ್ತೆ. ಏನು ಗೊತ್ತಾ, ಮಾರ್ಕೆಟ್ ಒಳಗಡೆ ನಾವು ಹೋಗಿದ ತಕ್ಷಣ ಫಸ್ಟು ಒಂದು ಬಂದು ಫಸ್ಟು ಹೇಳಿದ ತಕ್ಷಣ ನಾವು ಹೂವನ ತಗೋಬಾರ್ದು. ಎಂಟ್ರೆನ್ಸಲ್ಲೇ ಸ್ವಲ್ಪ ಒಳಗಡೆ ಹೋಗಿ ಇನ್ನೂ ಏನೇನಿದೆ, ಎಷ್ಟು ಫ್ರೆಶ್ ಇದೆ ಹೂವು ಅಂತ ಹೇಳಿಬಿಟ್ಟು ನೋಡಿ ತಗೋಬೇಕು. ಇದರಲ್ಲಿ ಏನಂದರೆ ಫಸ್ಟಲ್ಲೇ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ. ಇನ್ನು ಒಳಗಡೆ ಹೋಗ್ತಾ ಹೋಗ್ತಾ ಸ್ವಲ್ಪ ಇಂಚು ಮಿಂಚು ಫ್ರೆಶ್ ಹೂವನೇ ಸಿಗುತ್ತೆ, ಅದಕ್ಕಿಂತನೂ ಸ್ವಲ್ಪ ರೇಟ್ ಕಮ್ಮಿ ಇರುತ್ತೆ. ಸೊ ಆ ಥರ ನಾವು ನೋಡಿ ತೊಗೋಬೇಕು. ಇನ್ನೊಂದು ಯಾವ ಥರ ಮೋಸ ಅಂದರೆ, ಈ ಹೂವು ಲೈಟ್ ಕೆಳಗಡೆ ಇಟ್ಟಿರ್ತಾರೆ ನೋಡಿ, ಅದೆಲ್ಲ ಎಷ್ಟು ಫ್ರೆಶ್ ಆಗಿರುತ್ತೆ ಅಂದರೆ ನಾವು ನೋಡಲಿಕ್ಕೆ ನಿಜವಾಗ್ಲೂ ಇದು ಫ್ರೆಶ್ ಹೂವನೇ ಅಂತ ಅನಿಸುತ್ತೆ. ಬಟ್ ಆ ಲೈಟ್ ಫೋಕಸಿಂದ ಸ್ವಲ್ಪ ಆಚೆ ತೆಗೆದು ನೋಡಿದಾಗ ಅದು ರಿಯಲ್ ಫ್ರೆಶ್ನೆಸ್ ಅನ್ನೋದು ಅವಾಗ ಗೊತ್ತಾಗತ್ತೆ ನಮಗೆ. ಇನ್ನು ಹೂವು ಎಲ್ಲ ತೊಗೊಂಡು ಹಣ್ಣು ತೊಗೊಂಡು ಮತ್ತೆ ಆಫೀಸಿಗೆ ಬಂದೆ. ಅದಾದಮೇಲೆ ಸ್ವಲ್ಪ ಬ್ಯಾಗಲ್ಲೆಲ್ಲ ಇಟ್ಕೊಂಡು ಮತ್ತೆ ರಿಟರ್ನ್ ಮನೆಗೆ ಬಂದು ಹೂವು ಎಲ್ಲ ಕಟ್ತಾ ಇದ್ವಿ ನಾನು ನಮ್ಮತ್ತೆ. ಇನ್ನು ಇಷ್ಟರಲ್ಲಿ ನಮ್ಮ ಮೈದ್ನಾಗ ಚಿಕನ್ ಕಬಾಬು ಮತ್ತು ರೈಸ್ ಇತ್ತು, ಸಾಂಬಾರಿತ್ತು. ನಂಚ್ಕೊಳ್ಳೋಕ್ಕೆ ಅಂತೇಳ್ಬಿಟ್ಟು ಕಬಾಬ್ ಮಾಡಿದ್ರು. ಇನ್ನು ಎಲ್ಲ ಊಟ ಮುಗಿಸ್ಕೊಂಡು ಮೇಲ್ಗಡೆ ಬಂದ್ವಿ. ಇದು ನೆಕ್ಸ್ಟ್ ಡೇ.
ಹಾಯ್ ಹಲೋ ಎಲ್ರಿಗೂ, welcome to our channel Shilparaj vlogs. ಎಲ್ಲಿಗೆ ಈ ಥರ ರೆಡಿ ಆಗಿದ್ದೀವಿ, ಎಲ್ಲಿ ಈ ಥರ ರೆಡಿ ಆಗಿಬಿಟ್ಟು ನಿಂತ್ಕೊಂಡಿದ್ದೀವಿ ಅಂತ ಯೋಚನೆ ಮಾಡ್ತಿದ್ದೀರಾ? ಆ್ಯಕ್ಚುಲಿ ಇದು ನೆನ್ನೆಗೆ ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. ನಾವು ಎಲ್ಲ ಸೇರಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದೇಳಿ ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈಗ ಆಲ್ರೆಡಿ ತುಂಬ ಲೇಟ್ ಆಗಿಬಿಟ್ಟಿದೆ. ನಮ್ಮ ಅತ್ತೆ ಮತ್ತು ನಮ್ಮ ಮೈದ್ನ ಇಬ್ಬರು ಕೆಳಗಡೆ ವೆಯ್ಟ್ ಮಾಡ್ತಿದ್ದಾರೆ. ಸೊ ರೆಡಿ ಆಗಿದ್ದಾರೆ. ನಾವು ಇನ್ನು ತಡ ಮಾಡೋದು ಬೇಡ, ಬೇಗ ಹೋಗ್ಬಿಡೋಣ. ಈಗ ಬ್ರೇಕ್ಫಾಸ್ಟ್ಗೆ ಅಂತಂದು ಹೇಳ್ಬಿಟ್ಟು ಅವರೆಕಾಳು ಟೊಮೊಟೊ ಬಾತ್ನ ಮಾಡಿದ್ದೀನಿ. ಹೇಗೆ ಬಂದಿದೆ ಅಂತ ನಿಮಗೂ ತೋರಿಸ್ತೀನಿ. ರೆಸಿಪಿ ಎಲ್ಲ ಏನು ಶೇರ್ ಮಾಡೋಕ್ಕೆ ಹೋಗಿಲ್ಲ, because ಎಲ್ರಿಗೂ ಗೊತ್ತಿರೋದೇನೆ. ಬಟ್ ಶಾರ್ಟ್ ವಿಡಿಯೋದಲ್ಲಿ ನಮ್ಮದು ತೆಲುಗು ಇನ್ನೊಂದು ಚಾನಲ್ ಇದೆ, ಶಿಲ್ಪರಾಜ್ ವ್ಲಾಗ್ಸ್ ಅಂತೇಳಿ, ಅದರಲ್ಲಿ ಅಪ್ಲೋಡ್ ಮಾಡ್ತೀನಿ. ಬೇಕಿತ್ತು ಅಂದರೆ ಒಂದ್ಸತಿ ಚೆಕ್ ಮಾಡಿ ನೋಡಿ. ಈಗ ರೆಸಿಪಿ, ಸಾರಿ, ಟೊಮೊಟೊ ಬಾತ್ ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ ಯಾವ ಥರ ಬಂದಿದೆ ಅಂತ, ಉದುರುದ್ರಾಗಿ ಅದೇ ಥರ ಸಾಫ್ಟಾಗಿ ತುಂಬ ಯಮ್ಮಿಯಾಗಿ ಕಾಣಿಸ್ತಾ ಇದೆ. ಟೇಸ್ಟು ಅಷ್ಟೇ ಚೆನ್ನಾಗಿದೆ. ಇನ್ನು ಬನ್ನಿ ಬೇಗ, ನಾವು ಟೈಮ್ ಬೇರೆ ಆಗ್ತಾ ಇದೆ, ಹೋಗ್ಬಿಡೋಣ.
ಇನ್ನು ನೈಟು ಹೂವು ಕಟ್ಟೋದೆಲ್ಲ ಮುಗಿಸ್ಕೊಂಡ ನಂತರ ಮೇಲ್ಗಡೆ ಬರೋದಕ್ಕೂ ಮುಂಚೆನೇ ನಾನು ನಂದು ಕರಿಮಣಿ ಹಾಕ್ಕೋತಿದ್ದೆ, ಅದಕ್ಕೆ ತಾಮ್ರದ ಕಡ್ಡಿ ಹಾಕಿಸ್ಬೇಕಿತ್ತು, ಅದು ಮರ್ತೋಗಿತ್ತು. ಹಾಗೇನೆ ನನಗೆ ಮೂಗು ಚುಚ್ಚಿಸ್ಕೋಬೇಕಿತ್ತು, ಅದಕ್ಕೆ ಅಂತಂದು ಹೇಳ್ಬಿಟ್ಟು ನಾನು ನಮ್ಮ ಹಸ್ಬೆಂಡು ಇಬ್ಬರು ಹೋಗಿದ್ವಿ. ಬಟ್ ತಾಮ್ರದ ಕಡ್ಡಿ ಏನೋ ಹಾಕಿಸ್ಕೊಂಡ್ವಿ, ಮೂಗು ಚುಚ್ಚಿಸ್ಕೊಳ್ಳೋದಕ್ಕೆ ಎಲ್ಲೂ ಆ ಟೈಮಲ್ಲಿ ಓಪನ್ ಇರಲಿಲ್ಲ. ಇನ್ನು ಮೂಗು ಚುಚ್ಚಿಸ್ಕೊಳ್ಳೋಕ್ಕಂತೂ ಆಗಲಿಲ್ಲ. ಇನ್ನು ಇದು ಬಂದು ಬೆಳಗ್ಗೆ ವ್ಲಾಗು. ನಮ್ಮ ಹಸ್ಬೆಂಡು ಮತ್ತು ನಮ್ಮ ಮೈದ್ನ ಹೋಗಿ ಕಾರ್ತಿಕ್ನ ಕರ್ಕೊಂಬಂದರು ಮನೆಗೆ.
ಹಾಯ್, ನಿನಗ ಕಾರ್ತಿ ಹೆಣ್ಣು ನೋಡಕ್ ಹೋಗ್ತಿರೋದು? ನಿನಗ ನೀನೇ ಇಷ್ಟು ಚೆನ್ನಾಗಿ ರೆಡಿಯಾಗಿ ಬಂದರೆ?
ಇನ್ನು ವಿಡಿಯೋದಲ್ಲಿ ಹೇಳ್ದಾಗೆ ನಾವು ನಮ್ಮ ಮೈದ್ನನ್ಗೆ ಅಂತೇಳಿ ಹುಡುಗಿ ನೋಡೋಕ್ಕೆ ಹೋಗ್ತಾ ಇದ್ದೀವಿ. ಶಿರಾದ ಹತ್ರ ಒಂದು ಸ್ಮಾಲ್ ವಿಲೇಜ್ ಬರುತ್ತೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇನ್ನು ಎಲ್ಲರೂ ಕಾರ್ ಮಾಡಿಕೊಂಡು ಹೊರಟ್ವಿ. ಇನ್ನು ಕಾರ್ತಿಕ್ನು ಸಹ ಜೊತೇಲಿ ಕರ್ಕೊಂಬಂದ್ವಿ. ಇನ್ನು ಅವನೇ ತುಂಬ ಕ್ಯೂಟಾಗಿ ರೆಡಿಯಾಗಿದ್ದ, ಹಂಗಾಗಿ ಅವನಿಗೆ ರೇಗಿಸ್ತಾ ಇದ್ದೆ, ನೀನೇ ಇಷ್ಟು ಚಂದ ರೆಡಿಯಾಗಿದೆಯಾ ಕಾರ್ತಿ ಅಂತ ಹೇಳಿ. ಇನ್ನು ಎಲ್ಲರೂ ಹೊರಟ್ವಿ. ಇನ್ನು ನಾವೆಲ್ಲ ಮನೇಲೇ ಬ್ರೇಕ್ಫಾಸ್ಟ್ ಮಾಡ್ಕೊಂಡಿರೋದ್ರಿಂದ ನಮಗೆ ಬ್ರೇಕ್ಫಾಸ್ಟ್ ಏನೂ ಬೇಕಾಗಿರಲಿಲ್ಲ. ಬಟ್ ನಮ್ಮ ಜೊತೇಲಿ ಬಂದಿರೋ ಅಂಕಲು ಟಿಫನ್ ಏನೂ ಮಾಡ್ಕೊಂಡಿರಲಿಲ್ಲ ಅವರು. ಸೊ ಹಂಗಾಗಿ ಅವ್ರಿಗೆ ತಿಂಡಿ ಕೊಡಿಸ್ಬಿಟ್ಟು ನಾವೆಲ್ಲರೂ ಕಾಫಿ ತಗೊಳ್ಳೋಣ ಅಂತಂದೇಳಿ ಇಲ್ಲಿ ಹೋಟೆಲ್ ಹತ್ರ ಸ್ಟಾಪ್ ಮಾಡಿದ್ವಿ. ಇನ್ನು ನಮ್ಮ ಮೈದ್ನ ಮತ್ತು ಅಂಕಲು ಒಳಗಡೆ ಹೋಗಿದ್ರು ಬ್ರೇಕ್ಫಾಸ್ಟ್ಗೆ ಅಂತೇಳಿ. ಇನ್ನು ನಮ್ಮ ಹಸ್ಬೆಂಡ್ ಇಲ್ಲಿ ನಮಗೂ ನಮ್ಮ ಅತ್ತೆಗೂ ಮತ್ತು ಅವರಿಗೂ ಕಾಫಿ ತಗೋತಾ ಇದ್ರು. ಆ್ಯಕ್ಚುಲಿ ಸ್ವಲ್ಪ ಗಾಳಿಗೆ ಹೋಗಿರೋದ್ರಿಂದ ತಲೆನೋವು ಅನ್ನಿಸ್ತಾ ಇತ್ತು. ಇನ್ನು ನಮ್ಮ ಅತ್ತೆ ಕಾರಲ್ಲೇ ಕೂತಿದ್ರು, ಅವರಿಗೆ ಅಂತಂದೇಳಿ ನಮ್ಮ ಹಸ್ಬೆಂಡು ತೊಗೊಂಡೋಗಿ ಕೊಡ್ತಿದ್ದಾರೆ ಇಲ್ಲಿ ಕಾಫಿನ. ಇನ್ನು ಅವರಿಗೋಸ್ಕರ ಅಂತೇಳಿ ನಾನು ವೆಯ್ಟ್ ಮಾಡ್ತಾ ಇದ್ದೆ. ಇಲ್ಲಿ ಇನ್ನೊಂದು ಕಾಫಿ ಇತ್ತು, ಹಂಗಾಗಿ ಇನ್ನು ಅದನ್ನು ತಗೊಂಡು ನಾನು ಸಹ ಕಾರ್ ಹತ್ರ ಹೋದೆ. ಇನ್ನು ಕಾಫಿ ಎಲ್ಲ ಕುಡಿದ್ಮೇಲೆ ಸ್ವಲ್ಪ ನಿಜವಾಗ್ಲೂ ರಿಲೀಫ್ ಅಂತ ಅನ್ನಿಸ್ತು. ಆ ತಲೆನೋವೆಲ್ಲ ಹೋಯ್ತು ಅಂತಲೇ ಹೇಳ್ಬೋದು. ಇನ್ನು ಅವರು ಅಂಕಲ್ ಬರೋವರೆಗೂ ನಾವೆಲ್ಲರೂ ಇನ್ನು ಕಾರಲ್ಲೇ ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ವಿ ಸ್ವಲ್ಪ ಹೊತ್ತು. ಇನ್ನು ಮಾರ್ಕೆಟಿಂದ ಹೂವು ಹಣ್ಣು ಎಲ್ಲ ತೊಗೊಂಡು ಬಂದಿದ್ದು ಸಹ ಇದಕ್ಕೋಸ್ಕರ ಅಂತಲೇ ಹೇಳಿ. ಇನ್ನು ಹೊರಟಾಗ ಹೂವು ಎಲ್ಲ ಏನು ಮುಟ್ಕೊಂಡಿರಲಿಲ್ಲ ತಲೆಗೆ, ಯಾಕಂದರೆ ಕಾರ್ ಜರ್ನಿ ಮಾಡಿದಾಗ ಹೆಂಗಿದ್ರೂ ಹಾಳಾಗತ್ತೆ ಅಂತಂದೇಳಿ. ಇನ್ನು ಮನೆ ಹತ್ರ ಹೋದಾಗ ಅವ್ರ ಮನೆ ಹತ್ರ ಅಲ್ಲಿ ನಮ್ಮ ಅತ್ತೆ ತಲೆಗೆಲ್ಲ ಹೂವು ಎಲ್ಲ ಮುಟ್ಟಿಸಿ ಇನ್ನು ಒಳಗಡೆ ಹೋದ್ವಿ. ನಮ್ಮ ಮೈದ್ನ ನೋಡಿ ಈ ವಿಡಿಯೋ ಮಾಡ್ತಾಯಿದ್ರೆ ಯಾವ ಥರ ನಾಚ್ಕೋತಿದ್ದಾರೆ ಅಂತಂದೇಳಿ, ಅವರು ಸ್ವಲ್ಪ ಶೈ ಫೀಲಿಂಗ್ ಜಾಸ್ತಿ, ಹಂಗಾಗಿ ಇನ್ನು ನಾವು ಎಲ್ಲ ಹೋಗಿ ಕೂತ್ಕೊಂಡ್ವಿ. ಹುಡುಗಿ ಅವ್ರ ತಾಯಿನೂ ಬಂದು ಎಲ್ಲ ಸ್ವಲ್ಪ ವಾಟ್ರೆಲ್ಲ ಕೊಟ್ಟರು ನಮಗೂ. ಮತ್ತು ಹುಡುಗಿನೂ ಬಂದು ಕಾಫಿ ಎಲ್ಲನೂ ಕೊಟ್ಟರು. ಹುಡುಗಿನೂ ನಾವು ನೋಡಿದ್ವಿ, ಅವರು ನೋಡಿದ್ರು. ಸ್ವಲ್ಪ ಹೊತ್ತೆಲ್ಲ ಕೂತ್ಕೊಂಡು ಮಾತಾಡಿದ್ವಿ. ಅದಾದಮೇಲೆ ನಾವು ರಿಟರ್ನ್ ಹೊರಟ್ವಿ. ರಿಟರ್ನ್ ಬರುವಾಗ ಶಿರಾದಲ್ಲಿ ಆಲ್ರೆಡಿ ಲಾಂಗ್ ಇಯರ್ಸ್ ಬ್ಯಾಕ್ ನಮ್ಮ ಅತ್ತೆ ಪರ್ಚೇಸ್ ಮಾಡಿದರು ಸೈಟ್ಸು, ಅದನ್ನು ಒಂದು ಸತಿ ನೋಡ್ಕೊಂಡು ಹೋಗೋಣ ಅಂತಂದು ಹೇಳ್ಬಿಟ್ಟು ಇಲ್ಲಿಗೆ ಬಂದ್ವಿ ಲೊಕೇಶನ್ ಹತ್ರ. ಇನ್ನು ಎಲ್ಲ ನೋಡಿಕೊಂಡು ಮತ್ತೆ ಬ್ಯಾಂಗ್ಳೂರ್ಗೆ ರಿಟರ್ನ್ ಆದ್ವಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.